ನಮಸ್ಕಾರ ರೀ ಎಲ್ಲರಿಗೂ, Javari Utaಕ್ಕೆ ಸ್ವಾಗತ ರೀ. ನಾ ಇವತ್ತು ಮಾಡಾಕತ್ತೀನಿ ರೀ ಸಿಂಪಲ್ಲಾಗಿ ಬದ್ನಿಕಾಯಿ. ಅದಕ್ಕೊಂದು ಅರ್ಧ ಕೆ ಜಿ ಬದ್ನಿಕಾಯಿ ತೊಗೊಂಡೇನಿ ರೀ, ಎರಡು ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ ಒಂದು ಸ್ವಲ್ಪ, ಒಂದು ಟೊಮ್ಯಾಟೊ ದಪ್ಪ ಅನ್ನೋದು, ಬೆಳ್ಳುಳ್ಳಿ ಒಂದೆರಡು ಸೋಸ್ಕೊಂಡೇನಿ ರೀ. ಆಮೇಲೆ ಅದನ್ನು ಕುಟ್ಕೊಂಡಿದ್ದೀನಿ. ಈಗ ಸಣ್ಣಂಗೆಲ್ಲ ಕಟ್ ಮಾಡಿ ತೆಗ್ಯಾಕತ್ತೀನಿ ರೀ. ಕರಿಬೇವನು ತೊಗೊಂಡಿದ್ದೀನಿ ರೀ. ಅದಕ್ಕೆ ಎಲ್ಲ ಸಣ್ಣ ಅತಿ ಚಾಪ್ ಮಾಡ್ಬೇಕಾದ್ರೆ ಅದ ಅದು ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ ಎಲ್ಲ ರೀ. ನೋಡ್ರಿ ಅಲ್ಲಿ ಎಷ್ಟು ಚಂದ ಕಟ್ ಮಾಡ್ಕೊಳಕತ್ತೀನಿ. ಆಮೇಲೆ ಬದ್ನಿಕಾಯಿ ಏನೈತ್ರಿ ತೆಳು ಹಂಗೆ ಹೊಳ್ಕೊಳ್ಳೋದ್ರಿ. ನಾವು ಉದ್ದುದ್ದ ಹೊಳ್ಕೊಂಡೇನಿ, ಖರೆ ತೆಳು ಹೊಳ್ಕೊಂಡೇನಿ ರೀ. ನೀವು ಬೇಕಂದ್ರೆ ಚೌಕ್ ಕಟ್ ಮಾಡ್ಕೋಬೋದು. ಮತ್ತು ದಿಪ್ಪ ಕಟ್ ಮಾಡಿದ್ರಿ ಅಂತಂದ್ರೆ ಚೌಕ ಒಂದು ಸ್ವಲ್ಪ ನೀರು ಹಾಕ್ಬೇಕಾಗ್ತದೆ. ಇದಕ್ಕೆ ನೀರು ಹಾಕದಿದ್ರು ನಡಿತೈತೆ ರೀ. ಅಂದ್ರೆ ಕೆಲವರು ಏನು ಮಾಡ್ತಾರಪ್ಪ ಅಂತಂದ್ರೆ ಸ್ವಲ್ಪ ಬಿರುಸು ಬದ್ನಿಕಾಯಿನ ತಿಂತಾರೆ ರೀ. ನಾ ಏನು ಮಾಡೇನಪ್ಪ ಅಂತಂದ್ರೆ ತೆಳು ಹುಳ್ಕೊಂಡೇನಿ, ಆದ್ರೆ ಭಾಳ ಹಾಕಿಲ್ಲ ನೀರು, ಒಂದು ಹಣಿ ಅಷ್ಟು ಹಾಕೀನಿ ರೀ. ಈಗ ಎಲ್ಲ ಬದ್ನಿಕಾಯಿ ಹುಳ್ಕೊಳ್ಳೋದ ಮುಗೀತು ರೀ. ನೋಡಿರಿ ಇಲ್ಲಿ ಹೆಂಗೆ ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹುಳ್ಕೊಂಡು ಇಟ್ಕೊಂಡೀನಿ ಜೋಡಿ. ಹಿಂಗೆ ಹುಳ್ಕೊಳ್ಳೋದ್ರಿ. ಬೆಳ್ಳುಳ್ಳಿ ಅದು ಕುಟ್ಕೊಂಡೀನಿ ನೋಡಿರಿ. ಈಗ ಬರ್ರಿ ಒಲೆ ಹಚ್ಚಿ ಏನು ಮಾಡೋನು ಮಾಡೋಕೆ ಶುರು ಮಾಡೋಣ ರೀ. ಎಣ್ಣೆ ಹಾಕೀನಿ ರೀ ಒಂದು ಮೂರು ಚಮಚ ಗಾಣದ ಎಣ್ಣೆ ರೀ. ಸಾಸ್ವೆ ಹಾಕೀನಿ ರೀ. ನೀವು ಜೀರಿಗೆನೂ ಹಾಕೋರಿ, ನಡೀತದ. ಆಮೇಲೆ ಕರ್ಬೇವು ಹಾಕ್ಕೊಂಡೇನಿ ರೀ, ಬೆಳ್ಳುಳ್ಳಿ ಹಾಕ್ಕೊಂಡೆ. ಈಗ ಉಳ್ಳಾಗಡ್ಡಿ ಹಾಕೀನಿ ರೀ. ಕೆಂಪಾಗುತನ ಹುರ್ಕೊಳತ್ತೀನಿ ರೀ. ಅರ್ಧಂಬರ್ಧ ಹುರ್ಕೊಬೇಡ್ರಿ, ಚಂದಂಗೆ ಕೆಂಪಾಗುತನ ಹುರ್ಕೊರಿ. ಆಮೇಲೆ ಏನೈತಿ ಟೊಮೆಟೊ ಹಾಕ್ಕೊಳ್ಳೋದ್ರಿ. ಆ ಟೊಮೆಟೊನ ಏನಾಗಬೇಕಪ್ಪ ಅಂತಂದ್ರೆ ಅದ್ರೊಳಗೆ ಒಂದು ಜೀವ ಆಗಬೇಕು. ಚಂದ ಮೆತ್ತಗಾಗುತನ ಸಣ್ಣ ಇಟ್ಟು ಹುರ್ಕೊಳ್ಳೋದ್ರಿ. ಜೋರು ಇಟ್ರಿ ಅಂತಂದ್ರೆ ಅದ್ರಾಗ ನೀರೆಲ್ಲ ಹೋಗ್ಬಿಡ್ತೈತಿ. ಅದಕ್ಕೆ ಅರಿಶಿನ ಹಿಟ್ಟು ಒಂದು ಹಣಿ ಹಾಕೀನಿ ರೀ, ಅಂದ್ರೆ ಒಂದು ಸ್ವಲ್ಪ ಹಾಕೀನಿ. ಮತ್ತು ಖಾರದ ಪುಡಿ ಮಸಾಲೆದು ಹಾಕೀನಿ ರೀ. ಬದ್ನಿಕಾಯಿ ಹಾಕಿ ಕೊತ್ತಂಬರಿ ಹಾಕಿ ಎಲ್ಲ ಚಂದಂಗೆ ತಿರುವಾಡಕತ್ತೀನಿ ರೀ. ತಿರುವ್ಯಾಡಿ ಒಂದು ಐದು ನಿಮಿಷ ಮ್ಯಾಗ ಮುಚ್ಚಿಟ್ಟು ಸಣ್ಣಂಗೆ ಕುದಿಯಾಕೆ ಇಟ್ಬಿಡೋದ್ರಿ. ಅದಕ್ಕೆ ನೀರು ಬಿಡ್ತೈತ್ರಿ. ಅಷ್ಟ್ರ ಮ್ಯಾಗ ನಾವು ತಿನ್ನೋರಿದ್ರೆ ನಡೀತದ ರೀ. ಇನ್ನು ಕೆಲವ್ರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ನೀರು ಹಾಕಿ ಚಂದಂಗೆ ಕುದಿಸಿ ಮಾಡಿ ಆರಾಮ್ಸೆ ತಿಂತಾರೆ ರೀ. ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕೀನಿ ರೀ, ಭಾಳ ಹಾಕಿಲ್ಲ, ಒಂದೇ ಹಣಿ ನೀರು ರೀ, ಪೂರಾ ಬಟ್ಲ ಅಲ್ರಿ. ಮತ್ತು ಅದು ಒಂದೇ ಹೊತ್ತಿಗೆ ಮತ್ತು ಒಂದು ಪೂರಾ ಬಟ್ಲ ಹಾಕ್ಬಾರ್ದು ರೀ, ಸೌಳು ಹೊಡಿತೈತಿ ಬದ್ನಿಕಾಯಿ. ಅದಕ್ಕೆ ಏನು ಮಾಡೋದ್ರಿ, ಎರಡು ಸರಿ ಸ್ವಲ್ಪ ಸ್ವಲ್ಪ ಹಾಕಿ ಮ್ಯಾಗ ಮುಚ್ಚಿಟ್ಟು ಕುದಿಸೋದ್ರಿ. ಒಂದು ಐದು ನಿಮಿಷನಾಗ ಅಂತಂದ್ರೆ ತಯಾರಾಗ್ತೈತೆ ರೀ ಬದ್ನಿಕಾಯಿ. ಕುದಿಯಾಕೆ ಭಾಳ ಹೊತ್ತು ಹತ್ತಂಗಿಲ್ಲ. ಈಗ ರೆಡಿ ಆತು ನೋಡ್ರಿ ಬದ್ನಿಕಾಯಿ. ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಇದನ್ನು ರೊಟ್ಟಿ ಚಪಾತಿ ಜೋಡಿ ತಿನ್ನಿರಿ, ಭಾರಿ ಅನ್ನಿಸ್ತೈತೆ ರೀ.